ವಿಜಯನಗರ ಜಿಲ್ಲೆ Hosapete ನಗರದಲ್ಲಿರುವ ಬಾಲ್ ಕಂಪ್ಯೂಟರ್ ತರಬೇತಿ ಕೇಂದ್ರದಲ್ಲಿ ದಿನಾಂಕ 24-12-2024ರಂದು 30 ದಿನಗಳ ಕಂಪ್ಯೂಟರ್ ಹಾರ್ಡ್‌ವೇರ್ ಮತ್ತು ನೆಟ್‌ವರ್ಕಿಂಗ್ ಕುರಿತು ನಿರ್ದಿಷ್ಟ ವಲಯಾಧಾರಿತ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕಲಬುರಗಿ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಬೆಂಗಳೂರು ಮತ್ತು ಕರ್ನಾಟಕ ಉದ್ಯಮಶೀಲತೆ ಅಭಿವೃದ್ಧಿ ಕೇಂದ್ರ ವಿಜಯನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಸಲಾಯಿತು. ಉದ್ಯೋಗ ಆವಿಷ್ಕಾರ ಯೋಜನೆಯಡಿಯಲ್ಲಿ ಆಯೋಜಿಸಲಾದ ಈ ಕಾರ್ಯಕ್ರಮವು ಹೊಸ ಉದ್ಯಮಿ ಪ್ರಾರಂಭಿಸಲು ಅಗತ್ಯವಾಗಿರುವ ಪರಿಷ್ಕೃತ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ವಿದ್ಯಾರ್ಥಿಗಳಿಗೆ ಮತ್ತು ಯುವ ಉದ್ಯಮಿಗಳಿಗೆ ವಿಶೇಷವಾಗಿ ರೂಪಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಉದ್ಯಮ ಪ್ರಾರಂಭಿಸುವ ವಿಧಾನ, ಮಾರ್ಕೆಟಿಂಗ್ ತಂತ್ರಗಳು, ಗುರಿ ನಿರ್ಧಾರ, ಸಂವಹನ ಕೌಶಲ್ಯ, ಯೋಜನಾ ವರದಿ ತಯಾರಿಕೆ, ಸರ್ಕಾರದ ಸಹಾಯಧನ ಪ್ರಕ್ರಿಯೆ ಮತ್ತು ಪ್ಯಾಕಿಂಗ್ ಹಾಗೂ ಬೈಂಡಿಂಗ್ ತಂತ್ರಜ್ಞಾನಗಳ ಕುರಿತು ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮವು ಪ್ರಾರ್ಥನೆಯೊಂದಿಗೆ ಆರಂಭಗೊಂಡಿದ್ದು, ಸಂದೀಪ್ ಅವರಿಂದ ಪ್ರಾರಂಭಿಸಲಾಯಿತು. ನಂತರ ಸಿಡಾಕ್ ವಿಜಯನಗರದ ನಾಗರಾಜ್ ಡಿ ಮುಧೋಳ್ ಪ್ರಾಸ್ತಾವಿಕ ನುಡಿಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಬಿ ನಾಯ್ಕ್ ಹಾಗೂ ವೆಂಕಟೇಶ್ ಹಾಗೂ ವಿದ್ಯಾರ್ಥಿಗಳು, ಕೆಕೆಆರ್ಡಿಬಿ ಅಧಿಕಾರಿಗಳು ಮತ್ತು ಸಿಡಾಕ್ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಉತ್ಸಾಹಭರಿತ ಭಾಗವಹಿಸುವಿಕೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಯಿತು.
ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಕೆಕೆಆರ್ಡಿಬಿ ಕಲಬುರಗಿ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ ಮತ್ತು ಕರ್ನಾಟಕ ಉದ್ಯಮಶೀಲತಾ ಅಭಿವೃದ್ಧಿ ಕೇಂದ್ರ ಸಿಡಾಕ್ ಇವರ ಸಂಯುಕ್ತಾಶ್ರಯದಲ್ಲಿ 30 ದಿನಗಳ ಕಂಪ್ಯೂಟರ್ ಹಾರ್ಡ್‌ವೇರ್ ಮತ್ತು ನೆಟ್‌ವರ್ಕಿಂಗ್ ಬಗ್ಗೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನಾ ಗೀತೆಯನ್ನು ಸಂದೀಪ್ ಅವರ ಸಂಗಡಿಗರು ಹಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಇರ್ತಕ್ಕಂಥ ಸಂದೀಪ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಸ್ವಾಗತ ಕಾರ್ಯಕ್ರಮ. Shri Mohammed Tahsin, Industrial Extension Officer, Hosapete ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. Shri Nataraj, Lead Bank Officer, Vijayanagara ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. Shrimati Lakshmi madam, Skill Department, Vijayanagara ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಸುರೇಶ್ ಬಿ, ಸಮಾಜ ಕಲ್ಯಾಣ ಇಲಾಖೆ, ವಿಜಯನಗರ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
Shri LB Nayak, Vijayanagara computer centre ನಿರ್ದೇಶಕರು, ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ವೆಂಕಟೇಶ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿ ಆಗಮಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಉದ್ಘಾಟನಾ ಕಾರ್ಯಕ್ರಮ. ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರು ಕುಂಡಲಕ್ಕೆ ನೀರು ಹಾಕೋದ್ರ ಮೂಲಕ ಉದ್ಘಾಟಿಸಬೇಕೆಂದು ಅವರಲ್ಲಿ ಕೇಳಿಕೊಳ್ತೇನೆ.
ಗಣ್ಯರಿಗೂ ಮತ್ತು ಕೇಂದ್ರ ಬಿಂದು ಅಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಈ 30 ದಿನ ಇದೆಯಲ್ಲ, ಇದು ನಿಮ್ಮ ಜೀವನ ಬದಲಾಗುವ ಸಮಯ. ಹಾಗಾಗಿ ನೀವು ಸರಿಯಾದ ರೀತಿಯಲ್ಲಿ ಕಲ್ಕೊಂಡು, ಏನು ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಅಂತ ಹೇಳ್ತಿದಾರಲ್ಲ, ಅದು ಫ್ಯೂಚರ್, ಅಂದರೆ ಮುಂದಿನ ದಿನಗಳಲ್ಲಿ ಬರುವಂಥ ಎಲ್ಲ ಕೆಲಸ ಕಾರ್ಯಗಳು. ಈಗ ಮನುಷ್ಯವಾಗಿ ಮಿಷಿನ್ ಮಾಡೋ ಕೆಲಸಗಳು ಸ್ಟಾರ್ಟ್ ಆಗಿದೆ, ಫಾರಿನಲ್ಲಿ ಆಗಿದೆ ಆಲ್ರೆಡಿ. ಬಟ್ ನಮ್ಮ ಇಂಡಿಯಾದಲ್ಲಿ ಈ ಪ್ರಸ್ತುತ ಬೆಂಗಳೂರಲ್ಲಿ ಹೋದರೆ ಗೊತ್ತಾಗುತ್ತೆ ನಿಮಗೆ. ಈ ತರಬೇತಿ ಹೋದ್ಮೇಲೆ ಅಲ್ಲಿ ಬೆಂಗಳೂರಾಗೆ ಲಕ್ಷ ಲಕ್ಷ ಕೊಟ್ಟು ಹೋಗ್ತಾರೆ. ನಿಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ಫ್ರೀಯಾಗಿ ಕಲಿತಿದ್ದೀರ ನೀವು, ಹೌದಾ? ಹಾಗಾಗಿ ಇದನ್ನು ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದೇ ಕೊಡ್ತಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ, ಮುಂದೆ ನಿಮ್ಮ ಜೀವನಕ್ಕೆ ಅನುಕೂಲ ಆಗುವಂಥ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಇಲಾಖೆ, ನಮ್ಮದು ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಆ ಇಲಾಖೆಯಲ್ಲಿ PMEGP ಅಂತ ಸ್ಕೀಮ್ ಇದೆ. ಅದರಲ್ಲಿ ನೀವು ಸರ್ವಿಸ್ ಅಥವಾ ನೆಟ್ವರ್ಕಿಂಗ್ ಏನಿದೆಯಲ್ಲ, ಇದ್ರ ಸಂಬಂಧಪಟ್ಟಂಗೆ ನಮ್ಮದು ಲೋನ್ ವಿತ್ ಸಬ್ಸಿಡಿ ಇರುತ್ತೆ. ಬ್ಯಾಂಕರ್ ಲೋನ್ ಕೊಡ್ತಾರೆ, ನಾವು ಸರ್ಕಾರದಿಂದ ಸಹಾಯಧನ ಕೊಡ್ತೀವಿ. ಹಾಗಾಗಿ ಚೆನ್ನಾಗಿ ಕಲ್ಕೊಳ್ಳಿ. ನಾಳೆ ಬ್ಯಾಂಕವ್ರು ಇಂಟರ್ವ್ಯೂ ಮಾಡಿದಾಗ ಏನು ಗೊತ್ತಿಲ್ಲ ಅನ್ನೋ ಪ್ರಶ್ನೆ ಬರಬಾರ್ದು. ಎಲ್ಲ ಗೊತ್ತಿದೆ, ನಾನು ಮಾಡ್ತೀನಿ, ರೆಡಿ ಇದ್ದೀನಿ ಅಂತ ಮನಸ್ಥಿತಿಯಲ್ಲಿ ಬರಲಿ. ಇಲಾಖೆ ಇರುತ್ತೆ, ಬ್ಯಾಂಕ್ ಇರುತ್ತೆ, ಹಲವಾರು ಇಲಾಖೆ ಇರ್ತವೆ, ಕಲಿಯೋ ಅವಕಾಶ ನಿಮಗಿದೆ. ಹಾಗಾಗಿ ಕಲ್ಕೊಳ್ಳಿ, ಜೀವನ ರೂಪ ಮಾಡ್ಕೊಳ್ಳಿ. ನಾವೆಲ್ಲ 25-30 ವರ್ಷ ಆಗಿ ಮೇಲೆ ನಮಗೆ ಸಂಪಾದನೆ ಅಂತ ಬಂದಿದೆ. ಆದರೆ ನಿಮಗೆ ಈಗ ಒಳ್ಳೆಯ ಅವಕಾಶ ಇದೆ, ಮುಂಚೆನೇ ಸಂಪಾದನೆ ಮಾಡಿ ನಿಮ್ಮ ಜೀವನಕ್ಕೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಆಗೋದು. ಹಾಗಾಗಿ ಈ ಒಳ್ಳೆಯ ಅವಕಾಶನ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಸದುಪಯೋಗ ಮಾಡ್ಕೊಳ್ಳಿ. ಹುಡುಗರುಟ ಅಂದರೆ ಈಗ LKG ಅಥವಾ UKG ಅಥವಾ ಡಿಗ್ರಿ ಈ ಥರ ಮೈಂಡ್ಸೆಟ್ ಇಟ್ಕೊಂಡು ಬರ್ಬೇಕು. ಮೆಚ್ಯೂರ್ಡ್ ಆಗಿ, ಒಂಥರ ಮಾಸ್ಟರ್ ಡಿಗ್ರಿ ಅಥವಾ ಮೆಚ್ಯೂರ್ಡ್ ಆಗಿ. ಅದಕ್ಕೆ ವಿದ್ಯಾಭ್ಯಾಸ ಬೇಕಿಲ್ಲ, ಮೆಚ್ಯೂರಿಟಿ ಬರೋಕ್ಕೆ ವಿದ್ಯಾಭ್ಯಾಸ ಬೇಕಿಲ್ಲ. ಒಬ್ಬ ಬಡವನ ಹತ್ರ ಹೋಗಿ ಕೇಳಿ 10 ರೂಪಾಯಿ ಬೆಲೆ ಏನಂತ ಅವ್ನಿಗೆ ಗೊತ್ತಾಗುತ್ತೆ. ಇಲ್ಲ ಸುಮ್ಮನೆ ಗಾಡಿ ಹಾಕೊಂಡು ಹೋಗ್ತಾರಲ್ಲ, ಅವ್ನು 1000 ರೂಪಾಯಿ ಕೊಡಿ, ಅವ್ನಿಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಏನಂತನೂ ಗೊತ್ತಿಲ್ಲ, ಇಟ್ಕೊಂತಾನ, ತಿಂತಾನ, ಮಜಾ ಮಾಡ್ತಾನೆ. ಅದೇ ಬಡವ್ರು ಕೊಡಿ, ಗೊತ್ತಾಗುತ್ತೆ ಏನು ಎಲ್ಲಿ ಖರ್ಚು ಮಾಡಬೇಕು ಏನು. ಹಾಗಾಗಿ ಮೆಚುರಿಟಿ ಬರೋದು ಪರಿಸ್ಥಿತಿಯಿಂದ, ವಿದ್ಯಾರ್ಹತೆಯಿಂದ ಬರೋದು. ಅದನ್ನು ತಿಳ್ಕೊಳ್ಳಿ, ಪರಿಸ್ಥಿತಿ ಏನಿದೆ ನಮ್ಮ ಕುಟುಂಬದಲ್ಲಿ, ನಾವೇನು ಮಾಡಬೇಕು ಅದನ್ನು ತಿಳ್ಕೊಂಡು ಜೀವನ ರೂಪಿಸಿ. ಹಾಗಾಗಿ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಆ ಸ್ಕೀಮ್ದು ಬೇಕಾದ್ರೆ ನೀವು ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ, ಈಗ ಶಾರ್ಟ್ ಆಗಿ ಹೇಳ್ತಾರೆ. PMEGP ಅಂತ ಸರ್ ಹೇಳಿದ್ರಲ್ಲ, ಅದರಲ್ಲಿ ಎಲ್ಲ ವರ್ಗದ ಮಹಿಳೆಯರಿಗೆ ಮತ್ತು SC ST OBC ಜನರಲ್ ಗಂಡು ಮಕ್ಕಳನ್ನು ಹೊರತುಪಡಿಸಿ ಉಳಿದವರಿಗೆ ಎಲ್ಲರಿಗೂ ಮತ್ತು ಎಲ್ಲ ವರ್ಗದ ಮಹಿಳೆಯರಿಗೂ ಗ್ರಾಮೀಣದವರಿಗೆ 35%. ಅಂದರೆ ನೀವು ಗ್ರಾಮೀಣದವರಾಗಲಿ ನಗರದವರ ಆಗಿರಲಿ, ಒಟ್ಟು ನೀವು ಉದ್ಯಮವನ್ನು ಗ್ರಾಮೀಣದಲ್ಲಿ ಸ್ಟಾರ್ಟ್ ಮಾಡಿದರೆ 35%ವರೆಗೂ ಸಬ್ಸಿಡಿ ಸಿಗ್ತದ. ಒಂದು ವೇಳೆ ಅದೇ ಬಿಸ್ನೆಸ್ ಅನ್ನು ನೀವು ನಗರದಲ್ಲಿ ಸ್ಟಾರ್ಟ್ ಮಾಡಿದ್ರೆ, ನೀವು ಒಂದು ವೇಳೆ ಗ್ರಾಮೀಣದವರು ಇದ್ದು ಕೂಡ ನಗರದಲ್ಲಿ ಆ ಉದ್ಯಮವನ್ನು ಸ್ಟಾರ್ಟ್ ಮಾಡ್ತೀವಿ ಅಂದರೆ ಎಲ್ಲ ವರ್ಗದ ಮಹಿಳೆಯರಿಗೂ ಮತ್ತು SC, ST, OBC ಮತ್ತು ಮೈನಾರಿಟಿದವರಿಗೆ ಪುರುಷರಿಗೆ 25%ವರೆಗೂ ಸಬ್ಸಿಡಿ ಇರ್ತದೆ. ಜನರಲ್ ಅವರಿಗೆ ಹಳ್ಳಿಗಳಲ್ಲಿ ಮಾಡಿದರೆ, ಪುರುಷರಿಗೆ ಮಾತ್ರ ಜನರಲ್, ಅವ್ರು ಹಳ್ಳಿಗಳಲ್ಲಿ ಪ್ರಾರಂಭ ಮಾಡಿದರೆ ಅವ್ರಿಗೆ 25%ವರೆಗೂ ಇರ್ತದ. ಅದೇ ಅವ್ರದ್ದೇ ಜನರಲ್ಲು ಪುರುಷರು ಮಾತ್ರ ನಗರದಲ್ಲಿ ಪ್ರಾರಂಭ ಮಾಡಿದರೆ ಅವ್ರಿಗೆ 15%ವರೆಗೂ ಸಬ್ಸಿಡಿ ಸಿಗ್ತದೆ PMEGP ಸ್ಕೀಮ್ನಲ್ಲಿ. ಅಂದರೆ ಆ ಥರದ್ದು ಇನ್ನೂ ಸ್ಕೀಮ್ಗಳಿದ್ದಾವೆ ಹೇಳ್ತದ ಟ್ರೈನಿಂಗ್ನಲ್ಲಿ ಯಾವ್ಯಾವ ರೀತಿ ಅದು ಒಂದು ಎಕ್ಸಾಂಪಲ್.
ಇನ್ನೂ ಸಾಕಷ್ಟು ಇದಾವೆ ರೀ. ಮುದ್ರಾ ಇದೆ, ಕಿಸಾನ್ ಇದೆ.
ಅಂದರೆ ಈಗ ಸರ್ ಆ ಸ್ಕೀಮ್ನಲ್ಲಿ ಅಪ್ಲೈ ಮಾಡಿದ್ದಾರೆ, ಹಂಗಾಗಿ ಆ ಸ್ಕೀಮ್ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟರು.
ಆಗಿರುವಂಥ ಗಣ್ಯರೇ ಹಾಗೂ ಈ KKRDB and CDAC ವತಿಯಿಂದ ಆಯೋಜನೆ ಮಾಡಿರುವ 30 ದಿನಗಳ ಈ ನೆಟ್ವರ್ಕಿಂಗ್, ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗ್ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಸ್ವಾಗತವನ್ನು ಕೋರುತ್ತೇನೆ. ನಿನ್ನೆ ಬಂದು ನಿಮ್ಮ ಸರ್ ಸಿಡಾಕ್ ಡಿಪಾರ್ಟ್ಮೆಂಟಿಂದ ಬಂದು ನಮಗೆ ಆಹ್ವಾನ ಕೋರಿದಾಗ ನಾವೊಂದು ಅವರಲ್ಲಿ ಡಿಸ್ಕಷನ್ ಮಾಡಿದ್ವಿ. ಏನಂದರೆ, ಇಲ್ಲಿ ಸಲ್ಲಿಸಿರುವಂಥ ಅರ್ಜಿ ಅಭ್ಯರ್ಥಿಗಳು ಆಲ್ಮೋಸ್ಟ್ ಅಲ್ಲಾಗಿ ಬೇಸಿಕ್ ಕಂಪ್ಯೂಟರ್ಸ್ ಅಂತಲೇ ಅರ್ಜಿ ಹಾಕಿರ್ತಾರಲ್ಲ ಸರ್ ಅಂತ ನಾನು ಡಿಸ್ಕಷನ್ ಮಾಡಿದೆ ನಿನ್ನೆ. ಇಲ್ಲ ಸರ್, ಅದು ಇವಾಗ ಗರ್ಲ್ಸ್ ಎಲ್ಲರೂ ಹೆಣ್ಮಕ್ಳಿಗೆ ಬೇಸಿಕ್ ನೀವು ಕೊಡ್ಬೋದಾಗಿತ್ತಲ್ಲ, ಯಾಕೆ ಹಾರ್ಡ್ವೇರ್ ನೆಟ್ವರ್ಕಿಂಗ್ ಜೊತೆ ಇದನ್ನು ಸೇರಿಸಿ ಕೊಡ್ಬೋದಲ್ಲ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. ಅವ್ರು ಹೇಳಿದರು, ಸರ್ ಹೌದು, ಬಟ್ ಇವರು ಬೇಸಿಕ್ ಕಂಪ್ಯೂಟರ್ಸ್ ನೀವು ಕಲ್ತ್ಕೊಂಡು ಬೇರೆ ಕಡೆಗೆ ನೀವು ಸ್ವಂತ ಎಲ್ಲೇನೋ ಉದ್ಯಮ ಅಂದರೆ ಸೈಬರ್ ಸೆಂಟರ್ಸು ಆ ಥರ ನೀವೇ ಏನಾದರೂ ಓನ್ ಏನಾದ್ರು ಸ್ಟಾರ್ಟ್ ಮಾಡಿದಲ್ಲಿ ಮೈನರ್ ರಿಪೇರೀಸ್ ಬಂತಂದರೆ ಹೆಣ್ಮಕ್ಳಾಯಿತು ಗಂಡು ಮಕ್ಳಾಯ್ತು ಎರಡು ಅವರೇ ಬಂದು ಸ್ವಲ್ಪ ಮೈನರ್ ರಿಪೇರೀಸ್ ಬಂದಾಗ ಅವರೇ ರಿಪೇರಿ ಮಾಡ್ಕೊಂಡು ಅವ್ರ ಕಾರ್ಯಕ್ರಮ ಇದು ಏನದು ವರ್ಕನ್ನ ಕಂಟಿನ್ಯೂಸ್ ಮಾಡ್ಕೊಂಡು ಹೋದರೆ ಅದು ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಅಂತ ಅವ್ರು ಹೇಳಿದ್ರು ನಿಮ್ಮ ಸಿಡಾಕ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಅದೇ ರೀತಿ ನೀವು ಕೂಡ ಕನ್ಫ್ಯೂಸ್ ಆಗಬೇಡ್ರಿ ವಿದ್ಯಾರ್ಥಿಗಳು ಕೂಡ. ಇಲ್ಲಿ ಬೇಸಿಕ್ಸ್ ಬಂದು ಕೊಡೋದಿಲ್ಲ ಇಲ್ಲಿ ಟ್ರೈನಿಂಗಲ್ಲಿ ನಿಮಗೆ, only for hardware network repair related ಕೊಡ್ತಾರೆ ನಿಮಗೆ. CPU ಆಯಿತು, ಮಾನಿಟರ್ಸ್ ಆಯಿತು, ಏನಾನ ಅದರ POWER ರೇಂಜಸ್ ಆಯಿತು, ಆ ಥರ ಏನಾದರೂ ಮೈನರ್ ಡಿವೈಸ್ ಏನಾದರೂ ಯೂಸ್ ಮಾಡೋದು ಏನೇನು ಇರ್ತಾವು ಆ ರೀತಿ ಅವ್ರು ಟ್ರೈನಿಂಗ್ಸ್ ಕೊಡ್ತಾರೆ. ಇದು ಉಪಯೋಗ ಇಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು, ಹೆಣ್ಮಕ್ಳು ಕೂಡ ಎಲ್ಲರಿಗೂ ಉಪಯೋಗ ಆಗುತ್ತೆ. ಆ 30 ದಿನಗಳ ಟ್ರೈನಿಂಗಲ್ಲಿ ಎಲ್ಲರೂ ಒಂದು ಸರ್ಕಾರದಿಂದ ಒಂದು KKRDB and ಸಿಡಾಕ್ರದಿಂದ ನಿಮಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ದಾರೆ. ಇದರದ್ದೆಲ್ಲ ಉಪಯೋಗ ಎಲ್ಲರೂ ತಗೊಂಡು ನಿಮ್ಮ ಜೀವನವನ್ನು ಸದೃಢಪಡಿಸ್ಕೊಂಡು ಹಾಗೂ ಸಮಾಜಕ್ಕೆ ಮತ್ತು ನಮ್ಮ ದೇಶದ ಆರ್ಥಿಕತೆಗೆ ನೀವು ಕೂಡ ಭಾಗಿಯಾಗಲಿ ಅಂತೇಳಿ ಹಾರೈಸ್ತಾ ನನ್ನ ಒಂದು ಚಿಕ್ಕ ಭಾಷಣ ಮುಗಿಸ್ತೇನೆ.
ಈ ತರಬೇತಿಯಲ್ಲಿ ನಿಮಗೆ ಕಂಪ್ಯೂಟರ್ ಹಾರ್ಡ್‌ವೇರ್ ಮತ್ತು ನೆಟ್‌ವರ್ಕಿಂಗ್ ಬಗ್ಗೆ ಅಷ್ಟೇ ಅಲ್ಲದೆ EDP ತರಬೇತಿಯನ್ನು ಕೂಡ 6 ದಿವಸ ನಿಮಗೆ ಈ ತರಬೇತಿಯಲ್ಲಿ ತೆಗೆದುಕೊಳ್ಳಲಾಗ್ತದೆ. EDP ಅಂತಂದ್ರೆ ಎಂಟರ್ಪ್ರೆನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಅಂದ್ರೆ ಉದ್ಯಮಶೀಲತಾ ಅಭಿವೃದ್ಧಿ ಕಾರ್ಯಕ್ರಮ ಅಂತಂದೇಳಿ. ಆ ತರಬೇತಿಯಲ್ಲಿ ಏನಿರ್ತದೆ ಅಂತಂದ್ರೆ ನೀವು ಬಿಸ್ನೆಸ್ ಸ್ಟಾರ್ಟ್ಅಪ್ ಬಗ್ಗೆ, ಅಂದ್ರೆ ನೀವು ಬಿಸ್ನೆಸ್ ಅನ್ನ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಮಾರ್ಕೆಟಿಂಗ್ ಯಾವ ರೀತಿ, ಅಂದ್ರೆ ಈಗ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಿ, ಅದ್ರ ಮಾರ್ಕೆಟಿಂಗ್ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ, ಆ ಮಾರ್ಕೆಟಿಂಗ್ ಅನ್ನ ಯಾವ ರೀತಿಯಾಗಿ ಸ್ಟಾರ್ಟ್ಅಪ್ ಮಾಡಬೇಕು. ಆಮೇಲೆ ಈಗ ಬ್ಯಾಂಕಿಂಗ್ ಸರ್ ಹೇಳಿದ್ರು, ನಮ್ಮ ಬ್ಯಾಂಕ್ ಕಡೆಯಿಂದ ನಾವು ಲೋನ್ ಕೊಡ್ತೀವಿ, ಆಮೇಲೆ ಸಬ್ಸಿಡಿ ಸರ್, ಬಟ್ ಅದಕ್ಕೆ ಪೂರಕವಾಗಿ ಯೋಜನಾ ವರದಿ ಅಂತಂದು ರೆಡಿ ಮಾಡ್ಬೇಕಾಗುತ್ತೆ. ಬಟ್ ಆ ಯೋಜನಾ ವರದಿಯನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಬೇಕಂತಂದು ಹೇಳಿ ಈ ತರಬೇತಿಯಲ್ಲಿ ಹೇಳ್ಕೊಡ್ತಾರೆ. ಆಮೇಲೆ ಮತ್ತು ಪ್ಯಾಕಿಂಗ್ ಮತ್ತು ಬ್ರ್ಯಾಂಡಿಂಗ್, ಅಂದ್ರೆ ನೀವು ಯಾವುದೇ ಒಂದು ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಿದ್ರು ಕೂಡ ನಿಮ್ಮದೇ ಆದಂತ ಒಂದು ಬ್ರ್ಯಾಂಡ್, ಅಂದ್ರೆ ನಿಮ್ಮದೇ ಆದಂತ ಒಂದು ಹೆಸರನ್ನು ಇಡ್ಬೇಕು, ಅದನ್ನು ಯಾವ ರೀತಿಯಾಗಿ ಇಡಬೇಕು. ಆಮೇಲೆ ಬೇರೆ ಪ್ರಾಡಕ್ಟ್ಗಳಲ್ಲಿ ಒಂದಿಷ್ಟು ಪ್ಯಾಕಿಂಗ್ಗಳಲ್ಲಿ ಅಂತ ಇರ್ತಾವೆ, ಆ ಪ್ಯಾಕಿಂಗ್ ಅನ್ನು ಯಾವ ರೀತಿಯಾಗಿ ಮಾಡಬೇಕು, ನಮ್ಮದೇ ಆದಂತ ಒಂದು ಬ್ರ್ಯಾಂಡಿಂಗ್ ಯಾವ ರೀತಿಯಾಗಿ ಮಾಡ್ಬೇಕು ಅಂತಂದು ಈ ತರಬೇತಿಯಲ್ಲಿ ಹೇಳ್ಕೊಡ್ತಾರೆ. ಆ 6 ದಿವಸ ಈ ತರಬೇತಿಯಲ್ಲಿ EDP training ಬಗ್ಗೆ ಹೇಳಿ, ಮತ್ತೆ ನಿಮ್ಗೆ ಗೌರ್ಮೆಂಟ್ ಸ್ಕೀಮ್ಗಳು, ಈಗ ಸರ್ ಹೇಳಿದಂಗೆ ಹಾಗೆ ಈಗ ಹಲವಾರು ಗೌರ್ಮೆಂಟ್ ಸ್ಕೀಮ್ಗಳಿದ್ದಾವೆ, ಯಾವ್ಯಾವ ನಿಗಮ ಅಥವಾ ನಿಗಮಗಳಿಂದ ಕೂಡ ನಿಮಗೆ ಸಹಾಯಧನ ಸಿಗ್ತಿರ್ತದೆ. ಅದು ಯಾವ ರೀತಿಯಾಗಿ ಸಿಗ್ತದ, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಆಮೇಲೆ ಸಬ್ಸಿಡಿ ಎಷ್ಟು ಇರ್ತದ, ಅದನ್ನ ಪ್ರತಿಯೊಂದು ಕೂಡ ಈ ತರಬೇತಿಯಲ್ಲಿ ಹೇಳ್ಕೊಡ್ಲಾಗ್ತದ. ಅದಾದ್ಮೇಲೆ 22 ದಿವಸ ನಿಮ್ದು ಕಂಪ್ಯೂಟರ್ ಹಾರ್ಡ್‌ವೇರ್ ನೆಟ್‌ವರ್ಕಿಂಗ್ ಬಗ್ಗೆ ಇರ್ತದೆ. ಅದ್ರ ಬಗ್ಗೆ ನಿಮ್ಗೆ ಆಮೇಲೆ ವಿವರವಾಗಿ ಕಂಪ್ಯೂಟರ್ ಹಾರ್ಡ್‌ವೇರ್ ನೆಟ್‌ವರ್ಕಿಂಗ್ ಬಗ್ಗೆ ನಿಮ್ ಟೈಮ್ ಟೇಬಲ್ ಹಚ್ತದ, ಅದ್ರ ಪ್ರಕಾರನೇ ನಿಮ್ ಕ್ಲಾಸಸ್ ಕೂಡ ನಡೀತದೆ. ಅಂದ್ರೆ ತರಬೇತಿಯ ಜೊತೆಗೆ ಅಲ್ಲದೆ EDP ತರಬೇತಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅಂದ್ರೆ ನಿಮ್ದೀಗ ಕಂಪ್ಯೂಟರ್ ಹಾರ್ಡ್‌ವೇರ್ ನೆಟ್‌ವರ್ಕಿಂಗ್ ಬಗ್ಗೆ ಕಲಿತೀರಿ, ಅದ್ರ ಬಗ್ಗೆ ನೆಕ್ಸ್ಟ್ ಅದನ್ನ ಯಾವ ರೀತಿಯಾಗಿ ಸ್ಟಾರ್ಟ್ಅಪ್ ಮಾಡಬೇಕು, ಆಮೇಲೆ ಅದರ ಫೈನಾನ್ಸಿಯಲ್ ಯಾವುದು, ಅದನ್ನ ಪ್ರತಿಯೊಂದು ಕೂಡ ಈ ತರಬೇತಿಯಲ್ಲಿ ಹೇಳ್ಕೊಡ್ಲಾಗ್ತದೆ. ಈ ಕಾರ್ಯಕ್ರಮದ ವಂದನಾರ್ಪಣೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ Shri Mohammed Tasin sir, industrial extension officer, Hosapete ಅವ್ರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. Shri Nataraj sir, lead bank officer, Vijayanagara ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ವಂದನೆಗಳನ್ನು ಸಲ್ಲಿಸುತ್ತೇನೆ. Shrimati Lakshmi madam, skill department, Vijayanagara ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ, ಶ್ರೀ ಸುರೇಶ್ ಬಿ, ಸಮಾಜ ಕಲ್ಯಾಣ ಇಲಾಖೆ, ವಿಜಯನಗರ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ, ಅದೇ ರೀತಿಯಾಗಿ ವಿಜಯನಗರ ಕಂಪ್ಯೂಟರ್ ಸೆಂಟರ್ ನಿರ್ದೇಶಕರಾದಂಥ LB Nayak sir ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀ ವೆಂಕಟೇಶ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮದ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುವಾಗಿ ಆಗಮಿಸಿದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ಸಿಡಾಕ್ ಕಡೆಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಪವಮಾನ ಪವಮಾನ ಜಗದ ಪ್ರಾಣ ಸಂಕರುಷಣ ಭವಭಯ ದಹನ.
ದಹನ. ಶ್ರವಣದ ಮೊದಲಾದ ನವವಿಧ ಭಕುತಿಯ ತವಕದಿಂದಲೇ ಕೊಡು ಕವಿ ಜನಪ್ರಿಯ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹನ. ಹೇಮ ಕಚ್ಚುತ ಉಪವೀತ ದರಿಪ ಮಾರುತ ಕಾಮಾದಿವರ್ಗರಹಿತ ಕಾಮಾದಿವರ್ಗರಹಿತ ಧೂಮಾದಿ ಸರ್ವ ವ್ಯಾಪುತ ಸತತ ನಿರ್ಭೀತ ರಾಮಚಂದ್ರನ ನಿಜ ದೂತ ರಾಮಚಂದ್ರನ ನಿಜ ದೂತ. ಯಾಮ ಯಮಕ್ಕೆ ನಿನ್ನಾರಾಧಿಪುದಕ್ಕೆ ಕಾಮಿಕ ಎನಗಿದು ನೇಮಿಸಿ ಪ್ರತಿದಿನ ಈ ಮನಸ್ಸಿಗೆ ಸುಖ ಸೋಮವ ತೋರುತ ಪಾಮರಮತಿಯನು ನೀ ಮಾಣಿಪುದು ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹನ. ವಜ್ರ ಶರೀರ ಗಂಭೀರ ಮುಕುಟಧರ ದುರ್ಜನವನ ಕುಟಾರ ದುರ್ಜನವನ ಕುಟಾರ ನಿರ್ಜರಮಣಿ ದಯಪಾರ ವಾರ ಉದಾರ ಸಜ್ಜನರಗ ಪರಿಹಾರ ಸಜ್ಜನರಗ ಪರಿಹಾರ. ಅರ್ಜುನ ಗೊಲಿದೊಂದು ಧ್ವಜವಾನಿಸಿ ನಿಂದು ಮುಜ್ಜಗ ಬರಿವಂತೆ ಗರ್ಜನೆ ಮಾಡಿದೆ. ಹೆಜ್ಜೆ ಹೆಜ್ಜೆಗೆ ನಿನ್ನ ಅಜ್ಜ ಪದದೊಳು ಮಜ್ಜನದಲ್ಲಿ ಭವಮರ್ಪಿತವೆನಿಸೋ ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ದಹನ. ಧನ್ಯವಾದಗಳು.
ಒಂದು ತಿಂಗಳ ಅಪ್ ಅಂಡ್ ಡೌನ್ ಮಾಡಿದ್ದೀನಿ ನಾನು ಇಲ್ಲಿಂದ. ಓಕೆ, ಬಳ್ಳಾರಿ ಸಿಡಾಕ್ DIC ಅಲ್ಲಿ ಹೋಗಿ ಒಂದು ತಿಂಗಳ ಅಪ್ ಅಂಡ್ ಡೌನ್ ಮಾಡಿದ್ದೀನಿ. ಓಕೆ, ಅದ್ರ ಜೊತೆಗೆ ಅದಾದ್ಮೇಲೆ ಮತ್ತೆ 7 to 10 days ಧಾರವಾಡಲ್ಲಿ ಹೋಗಿ ಟ್ರೈನಿಂಗ್ ತೊಗೊಂಡಿದ್ದೀನಿ, ಇದೇ ಸೇಮ್ ಇದ್ರ ಬಗ್ಗೆ. ಓಕೆ, ಅಲ್ಲಿ ಸಿಡಾಕಿಗೆ, ಸಿಡಾಕ್ದು ಮೇನ್ ಹೆಡ್ ಆಫೀಸ್ ಧಾರವಾಡಲ್ಲಿದೆ, ಅದು ಧಾರವಾಡಲ್ಲಿ ಮೇನ್, ಅಲ್ಲಿ ನಾವು 10 ಡೇಸ್ ಟ್ರೈನಿಂಗ್ ತೊಗೊಂಡಿದ್ದೀವಿ. ಅದಾದ್ಮೇಲೆ ಆ ಟ್ರೈನಿಂಗ್ ಮೇಲೆ ನಾವು ಬ್ಯಾಂಕಿಗೆ ಅಪ್ರೋಚ್ ಮಾಡಿದ್ದೀವಿ. ಓಕೆ, ಡೈರೆಕ್ಟ್ ಆಗಿ ನೀವು ನಮ್ಮದು ರೆಡಿ ಸ್ಟಡಿ ಗೋ ಅಂತ ಒಂದು ಪ್ಲ್ಯಾನ್ ಇತ್ತು. ರೆಡಿ ಸ್ಟಡಿ ಗೋ ಅಂತೇಳಿ, ರೆಡಿ ಒಂದು ಪ್ರೋಗ್ರಾಮು, ಸ್ಟಡಿ ಒಂದು ಪ್ರೋಗ್ರಾಮು, ಮತ್ತು ಗೋ ಅಂತ ಒಂದು ಪ್ರೋಗ್ರಾಮ್. ಆ ಮೂರು ಪ್ರೋಗ್ರಾಮ್ನ ಮುಗಿಸಿದ್ವಿ. ಈಗ ನಿಮಗೆ ಆ ಥರ ಇರಲ್ಲ ಅನ್ಕೊಂತೀನಿ, ಆ ಥರ ಇಲ್ಲ ನಿಮಗೆ. ಈಗ ಡೈರೆಕ್ಟ್ ಒಂದು ಪ್ರೋಗ್ರಾಮ್ ಮುಗೀತಂತಂದ್ರೆ ಅದ್ರ ಮೇಲೆ ಸೀದಾ ಸಿಡಾಕಲ್ಲಿ ಒಂದು ಸ್ಮಾಲ್ ಟ್ರೈನಿಂಗ್ ಇರ್ಬೋದು ಮೋಸ್ಟ್ಲಿ. ಅಲ್ಲಿಂದ ನಿಮಗೆ ಅಂದ್ರೆ ಸಿಡಾಕ್ದು ಮೇನ್ ಪ್ರೋಗ್ರಾಮೇ EDP.
ಓಕೆನಾ? ಆ EDPದಲ್ಲಿ ನಿಮ್ಗೆ ಏನ್ ಟ್ರೈನ್ ಅಪ್ ಮಾಡ್ತಾರೆ ಅಂತಂದ್ರೆ, ಯಾವ ತರ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಲೋನ್ ತಗೋಬೇಕು, ಓಕೆ, ಆ ಲೋನ್ ತಗೊಳ್ಳಿಕ್ಕೆ ಬೇಕಾದಂತ ಡಾಕ್ಯುಮೆಂಟ್ಸ್ಗಳು ಮೇನ್ ಅಂದ್ರೆ ನಿಮ್ ಮಾಡ್ತಕ್ಕಂಥ ಬಿಸ್ನೆಸ್ ಮೇಲೆ ಪ್ರಾಜೆಕ್ಟ್. ಆ ಪ್ರಾಜೆಕ್ಟ್ ತುಂಬಾ ಇಂಪಾರ್ಟೆಂಟ್. ಅದು EDP ಅಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಪ್ರಾಜೆಕ್ಟ್ ನೀವು ಹೊರಗಡೆ ಮಾಡ್ಸಕ್ ಹೋದ್ರೇನೆ 10ರಿಂದ 20 ಸಾವಿರ ತನಕ ನಿಮಗೆ ಅಮೌಂಟ್ ತಗೊಂತಾರೆ ಆ ಬರೇ ಪ್ರಾಜೆಕ್ಟ್ ಮಾಡಿಸ್ಕೊಡ್ಲಿಕ್ಕೆ. ನಿಮ್ಮ ಬಿಸ್ನೆಸ್ ಮೇಲೆ ಡಿಪೆಂಡ್. ಸಣ್ಣ ಬಿಸ್ನೆಸ್ ಅಂದ್ರೆ ಮಿನಿಮಮ್ 10,000, ಮ್ಯಾಕ್ಸಿಮಮ್ ಬಿಸ್ನೆಸ್ ಅಂದ್ರೆ 20-25 ಸಾವಿರ ತನಕ ಹೋಗುತ್ತೆ ಬರೇ ಪ್ರಾಜೆಕ್ಟ್ ಮಾಡ್ಕೊಡ್ಲಿಕ್ಕೆ. ಅದೇನು 2 ದಿನದ ಕೆಲಸನೂ ಅಲ್ಲ, ಓಕೆನಾ? ಸೊ ಈ ತರ ಫೆಸಿಲಿಟಿ ನಿಮಗೆ ಫ್ರೀಯಾಗಿ ಅವ್ರು ನಿಮಗೆ ಟೀಚ್ ಮಾಡ್ಕೊಡ್ತಾರೆ EDP ಅಲ್ಲಿ. EDP ಅಲ್ಲಿ ನಿಮಗೆ ಹೇಳ್ಕೊಡ್ತಾರೆ, ಎಕ್ಸ್ಟೆಂಡೆಡ್ ಆಗಿ ನಿಮಗೆ ಹೇಳ್ಕೊಡ್ತಾರೆ. ಓಕೆ, ಅದು ಒಂದು ಮೇನ್ ಅಂದ್ರೆ ಪ್ರಾಜೆಕ್ಟ್. ಪ್ರಾಜೆಕ್ಟ್ ಇಲ್ಲ ಅಂದ್ರೆ ನಿಮಗೆ ಲೋನ್ ಸಿಗಲ್ಲ, ಇದು ಒಂದು ಕಡಾಖಂಡಿತ, ಓಕೆನಾ? ಸೊ ನೀವು ಮಾಡ್ತಕ್ಕಂಥ ಬಿಸ್ನೆಸ್ ಮೇಲೆ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಕೊಳ್ಬೇಕು. ಅದು ಒಂದು. ಉಳ್ಕಿದ್ದು ಮ್ಯಾಂಡೇಟರಿ ಡಾಕ್ಯುಮೆಂಟ್ಸ್ ಅನ್ನ ನೀವು ತಗೋಬೇಕಾಗತ್ತೆ. ಓಕೆ, ಅಂಡ್ ಮೇನ್ ಆಗಿ ಇದರದ್ದು ಸರ್ಟಿಫಿಕೇಟ್, ನೀವೇನ್ ಟ್ರೈನ್ ಅಪ್ ತಗೊಂತೀರಲ್ಲ ಇದರದ್ದು ಸರ್ಟಿಫಿಕೇಟ್. ಈ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರು ನಿಮಗೆ ಎಂತ ಪ್ರಾಜೆಕ್ಟ್ ಇಟ್ಕೊಂಡ್ರು ನಿಮಗೆ ಲೋನ್ ಸಿಗೋದು ಡೌಟ್. ಓಕೆ, ಅಂಡ್ ಇದರಿಂದ ಮೇನ್ ನಿಮಗೆ ಏನು ಉಪಯೋಗ ಆಗತ್ತ ಅಂತಂದ್ರೆ, ಈಗ 10 ಲಕ್ಷ ತಗೊಂಡ್ರೆ 3 ಲಕ್ಷ ತನಕ 30%. ಮೇನ್ ರೂರಲ್ ಏರಿಯಾ ಇತ್ತು, ಮಹಿಳೆಯರು ಇದ್ರಂದ್ರೆ ಇನ್ನೂ ಜಾಸ್ತಿ ಸಬ್ಸಿಡಿ ಪರ್ಸೆಂಟೇಜ್ ಸಿಗತ್ತೆ ನಿಮಗೆ, ಓಕೆನಾ? ಆ ತರ ರೂರಲ್ ಏರಿಯಾ ಇತ್ತು ಮತ್ತೆ ಮಹಿಳೆಯರು ಅಂತಂದ್ರೆ 30-35% ತನಕ ಹೋಗೋ ಚಾನ್ಸಸ್ ಇದೆ. ನಾನು ಖುದ್ದಾಗಿ ಕೇಳಿದ್ದೀನಿ, ಅದನ್ನ ಅನುಭವ ಕೂಡ ತಗೊಂಡಿದ್ದೀನಿ, ಓಕೆನಾ? ಗಂಡು ಮಕ್ಕಳಿಗೆ 20ರಿಂದ 25% ಸಿಗುತ್ತೆ, ಅದಕ್ಕಿಂತ ಜಾಸ್ತಿ ನಿಮಗೆ ಆಗಲ್ಲ. ಓಕೆ, ಸೊ ರೂರಲ್ ಜಾಸ್ತಿ 30ರಿಂದ 35 ಅಂತೂ ಸಿಕ್ಕೇ ಸಿಗತ್ತೆ, ಓಕೆನಾ? ಈ ತರ 10 ಲಕ್ಷ ತಗೊಂಡ್ರೆ 3ರಿಂದ 3.5 ಲಕ್ಷ ತನಕ ನಿಮಗೆ ಕಟ್ಟೋ ಅವಶ್ಯಕತೆ ಇರಲ್ಲ, ಬರೀ 6.5 ಲಕ್ಷಕ್ಕೆ ಮಾತ್ರ ನೀವು ಕಟ್ಟಬೇಕಾಗತ್ತೆ. ಲೋನ್ ಸಿಕ್ಕ ಕೂಡಲೇ ನಿಮ್ದು ಸಬ್ಸಿಡಿದು ಏನ್ ಸಿಗುತ್ತಲ್ವಾ ಅದು ಕೂಡ ನಿಮ್ಮ FD account ಅಲ್ಲಿ ಡೆಪಾಸಿಟ್ ಆಗ್ಬಿಡುತ್ತೆ. ನಂದು ಈಗಲೂ ಇಲ್ಲಿ ತನಕ ನಂದು ಇದೆ ಡೆಪಾಸಿಟ್, ಓಕೆನಾ? ಅದಕ್ಕೆ ನೀವು ಇದು ವರಿ ಮಾಡಂಗಿಲ್ಲ. ನಿಮ್ಮ ಬಿಸ್ನೆಸ್ ಅನ್ನು ನೀವು ನಡ್ಸ್ಕೊಂಡು ಹೋಗ್ರಿ, ಅದ್ರದ್ದು ಏನ್ ಕಂತುಗಳು ಇರುತ್ತೆ ಅದನ್ನ ಕಟ್ಕೊಂತ ಹೋಗ್ರಿ, ನಿಮ್ಮ ಬಿಸ್ನೆಸ್ ಇಂದ ಲಾಭ ತಗೊಂಡು. ಅರ್ಥ ಆಯ್ತಲ್ಲ? ಈ ತರದ ಫೆಸಿಲಿಟಿ ಇದೆ, ತುಂಬಾ ಚೆನ್ನಾಗಿದೆ ಫೆಸಿಲಿಟೀಸು. ಓಕೆ, ಇದನ್ನು ಓದ್ತಾ ಇದ್ದೀವಿ, ಮುಂದೆ ನಮ್ಗೆ ಏನು ಉಪಯೋಗ ಆಗತ್ತೆ ಇಲ್ಲೋ ಅನ್ಕೋಬೇಡ್ರಿ, ಮುಂದೆನೂ ಉಪಯೋಗ ಆಗತ್ತೆ. ಆಕ್ಚುಲಿ ಓದೋರಿಗಂತೂ ಇರ್ಲಿಲ್ಲ ಇದು, ಅನಿವಾರ್ಯ ಕಾರಣಗಳಿಂದ ಸ್ಟೂಡೆಂಟ್ಸಿಗೂ ತಗೋಬೇಕಾಯ್ತು. ಓಕೆನಾ? ಈ ತರ ಇದೆ. ಸೊ ಇದರ ರಿಲೇಟೆಡ್ ಈಗ ಸರ್ ಹೇಳಿದ್ರು, ನಾವೆಲ್ಲ ಹೇಳಿದ್ವಿ. ಇದರ ರಿಲೇಟೆಡ್ ಯಾರಿಗಾದ್ರೂ ಅನುಮಾನ, ಡೌಟು, ಓಕೆ, ಏನಾದ್ರೂ ಅರ್ಥ ಆಗದೆ ಇರ್ತಕ್ಕಂಥದ್ದು ಕೋರ್ಸ್ ಬಗ್ಗೆ ಏನಾದ್ರೂ ಇದ್ರೆ ಕೇಳ್ಬೋದು. ಏನ್ರಿ ಮೇಡಮ್?
ವೇದಿಕೆ ಮೇಲ ಗಣ್ಯರಿಗೆ, ಈ ದಿನ ಕೇಂದ್ರ ಬಿಂದುವಾಗಿ ಬಂಧಿಸಿದ ಎಲ್ಲ ಸ್ಟೂಡೆಂಟ್ಸ್ಗೆ ಹೃದಯಪೂರ್ವಕ ಸ್ವಾಗತ. ಈಗ ಕಾಸಿಂ ಸರ್ ಕೇಳಿದರೆ, this is one of the good initiative by our CDAC, this program.
Earlier, we could not have able to have this such type of initiatives by governments and non-NGOs and all. Now they are teaching hardware and networking. When that desktops were there, that time that how to repair all this hardware and all these there. Now we are having all tabs. Now everybody is having mobiles. Some that is small small repairs will come. So how to solve? So everything it gives a day-to-day business. And if you're going to any mobile shops and all, everybody is busy now. They will tell become after some time. So it is a our Indian population is day by day increasing. Like that, same way everybody is required such type of problems will come. So you are having earning capacity in this engage only. You can, if you, after finishing all these things, you can very well earn. And moreover, sir told that even fashion designing also teaching in this institute and all. It is very good courses are there. So have importance and learn all these courses. Okay, and whatever that you are having that after finishing your courses, you will get one certificates. Based on that, that loans will be there, that PMEGP loans, and for especially for women, that Stand Up India is there. If you are having good command.
ಈ ದಿನ ಗುಲ್ಬರ್ಗ ವಿಭಾಗದ ಕೌಶಲಾಭಿವೃದ್ಧಿ ಮತ್ತು ಉದ್ಯಮಶೀಲತೆ ತರಬೇತಿ ಹಾಗೂ ಸಿಡಾಕ್ ಇನ್ಸ್ಟಿಟ್ಯೂಟ್ ಅವ್ರ ಕಡೆಯಿಂದ ಈ ದಿನ ಕಂಪ್ಯೂಟರ್ ಹಾರ್ಡ್‌ವೇರ್ ಮತ್ತು ನೆಟ್ವರ್ಕಿಗೆ ಸಂಬಂಧಪಟ್ಟಂಗೆ ತರಬೇತಿ 30 ದಿನಗಳ ತರಬೇತಿ ನಡೀತಾ ಇದೆ. ಈ ಒಂದು ತರಬೇತಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಆತ್ಮವಿಶ್ವಾಸವನ್ನು ಮೂಡುತ್ತೆ. ಯಾಕಪ್ಪ ಅಂತಂದರೆ, ನಾವು ಏನಾದರೂ ಮುಂದೆ ಮಾಡ್ತೀವಿ ಅನ್ನೋದು ಇಲ್ಲ ಅಂತಂದರೆ ನಮ್ಗೆ ಯಾವಾಗಲೂ ಒಂಥರ ಇನ್ನು ಮುಂದೆ ಲೈಫ್ ಹೆಂಗಪ್ಪ, ಇನ್ಸೆಕ್ಯೂರ್ಡ್ ಫೀಲಿಂಗ್ ಇರುತ್ತೆ, ಹೌದಾ? ಆದರೆ ಈ ಥರ ತರಬೇತಿ ತಗೊಂಡ್ಮೇಲೆ ನಾವು ಏನಾದರೂ ಮಾಡ್ಬೋದು. ಈಗೆಲ್ಲ ಯಾವ ಥರ ಇದೆ ಅಂದರೆ ಎಲ್ಲ ಫುಲ್ ಕಾಂಪಿಟೇಷನ್. ಪ್ರತಿಯೊಂದು ನಾವು ಯಾವುದೇ ಒಂದು ಫೀಲ್ಡ್ ಒಳಗೆ ಹೋದರೆ ಕೂಡ ಕಾಂಪಿಟೇಷನ್. ಹಾಗಾಗಿ ನಾವು ಒಂದು ಸ್ವಯಂ ಉದ್ಯೋಗ ಕಲ್ಪಿಸ್ಕೊಂಡ್ರೆ ಮಾತ್ರ ನಮಗೆ ಮುಂದೆ ನಾವು ಏನಾದರೂ ಮಾಡ್ತೀವಿ, ಏನಾದರೂ ದುಡಿತೀವಿ. ಈಗ ಹೇಳಿದ್ರು ಸಾರ್, ಹೇಳಿದ್ರು DICಯಿಂದ ಸಾರ್ ಹೇಳಿದ್ರು, ಮತ್ತು ನಟರಾಜನ್ ಸಾರ್ LDM ಅವರು ಕೂಡ ಹೇಳಿದರು. ಯಾಕಪ್ಪ ಅಂತಂದರೆ ಸುಮಾರಷ್ಟು ಇಲಾಖೆಯಿಂದ ನಾನು ಕೂಡ ಹೇಳ್ತಾ ಇದ್ದೀನಿ, ಕೌಶಲ್ಯಾಭಿವೃದ್ಧಿ ಇಲಾಖೆಯಿಂದ ಸುಮಾರಷ್ಟು ಸ್ಕೀಮ್ಸ್ಗಳು ನಮ್ಮ ಒಂದು ಯುವಕರಿಗೆ, ಯುವತರಿಗೆ ಸಾಕಷ್ಟು ತರಬೇತಿಗಳಿದ್ದಾವೆ. ಮತ್ತು ತರಬೇತಿ ಜೊತೆಗೆ ಅವ್ರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಅವಕಾಶಗಳು ಕೂಡ ಕಲ್ಪಿಸ್ಕೊಡ್ತಾ ಇದ್ದಾರೆ. ಆದರೆ ಅದನ್ನು ಪಡ್ಕೊಳ್ಳೋಕ್ಕಿಂತ ಮೊದಲು ಏನಪ್ಪ ಅಂತಂದರೆ, ನಾವೆಲ್ಲ ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡ್ತೀವಿ. ಸರ್ಕಾರಿ ಕೆಲಸ it's not try ಮಾಡಬೇಡ್ರಿ ಅಂತ ಹೇಳ್ತಾ ಇಲ್ಲ, ಆದರೆ ಎಲ್ಲರಿಗೂ ಸಿಗೋ ಚಾನ್ಸಸ್ಸು ನಿಮಗೆಲ್ಲ ಗೊತ್ತು. ಈಗ ನೋಡಿರಿ, ಮೊದಲೇನಪ್ಪ ಅಂತಂದರೆ PDO ಆಯಿತು, KAS exam ಆಯಿತು, ಮೊದಲು ಏನು ಡಿಸ್ಟಿಕ್ ಪ್ಲೇಸ್ನಲ್ಲಿ ಮಾತ್ರ ನಡೀತಾ ಇತ್ತು. ಈಗ ಈವನ್ ತಾಲೂಕು ಒಳಗೆ ಕೂಡ ನಡೀತಾ ಇದೆ. ಅಂದರೆ ಅಷ್ಟು ಕಾಂಪಿಟೇಷನ್, ಎಲ್ಲ ಕಡೆಗೂ ಕಾಂಪಿಟೇಷನ್. ಇಷ್ಟು ಮಂದಿ ಒಳಗೆ ಅಲ್ಲಿ ಬರೀ 100 ಪೋಸ್ಟ್ ಇದಾವೆ ಅಂತಂದರೆ ಅಪ್ಲಿಕೇಶನ್ ಎಷ್ಟಾಗಿರ್ತವೆ ಅಂದರೆ 30,000 ಹಾಕಿರ್ತಾರೆ ಅಪ್ಲಿಕೇಶನ್. ಈ ಥರ ಎಲ್ಲ ಕಡೆಗೂ ಕಾಂಪಿಟೇಷನ್ ಇರುತ್ತೆ. ನಾವು ಅದೇ ಸರ್ಕಾರಿ ಕೆಲಸಕ್ಕೆ ಫಸ್ಟ್ ಪ್ರಯಾರಿಟಿ ಕೊಡೋಣ. ಆದರೆ ಅದು ಇಲ್ಲ ಅಂದರೆ ಕೂಡ ನಾವು ಬೇರೆ ಕಡೆಯಿಂದ ಆಗಲಿ ಸ್ವಯಂ ಉದ್ಯೋಗ ಮಾಡಿ ನಾವು ದುಡಿತೀವಿ, ನಮ್ಮ ಸಂಸಾರ ನಿಭಾಯಿಸ್ತೀವಿ ಅಂತ ಒಂದು ಆತ್ಮವಿಶ್ವಾಸ ನಿಮಗೆ ಬರಬೇಕು, ಹೌದಾ? ಆತ್ಮವಿಶ್ವಾಸ ಇಲ್ಲ ಅಥವಾ ನಿಮಗೊಂದು ಗುರಿ ಇಲ್ಲ ಅಂತಂದರೆ ಮುಂದೆ ಏನು ಸಾಧನೆ ಮಾಡೋಕ್ಕೆ ಆಗಂಗೇ ಇಲ್ಲ. ಒಂದು ಚಿಕ್ಕ ಕತೆ ಹೇಳ್ತಾ ಇದ್ದೀನಿ. ಒಂದು ಸಲ ಏನಪ್ಪ ಅಂತಂದರೆ, ಕಪ್ಪೆಗಳು ಎಲ್ಲ ಕಪ್ಪೆಗಳು ಸೇರಿ ಒಂದು ಸ್ಪರ್ಧೆ ಇಡ್ಸಿದ್ರು. ಅದೇನಪ್ಪ ಸ್ಪರ್ಧೆ ಅಂತಂದರೆ, ಎಲ್ಲರೂ ಒಂದು ಗುಡ್ಡ ಎತ್ತಬೇಕು. ಗುಡ್ಡ ಯಾರು ಎತ್ತುತ್ತಾರೆ ಅವ್ರು ಮಾತ್ರ ವಿನ್ನು ಅಂತ, ಓಕೆನಾ? ಆಗೇನಪ್ಪ ಅಂತಂದರೆ ಎಲ್ಲರಿಗೂ ಜನರಿಗೆಲ್ಲ ಒಂಥರ ಉತ್ಸಾಹ, ಏನು ನಡೀತಾ ಇದೆ ಇಲ್ಲೆಲ್ಲ ಅಂತ ಎಲ್ಲರೂ ಬಂದು ನೋಡ್ತಾ ಇದ್ರು. ಎಲ್ಲ ಸುಮಾರಷ್ಟು ಕಪ್ಪೆಗಳು ಬಂದವು. 10 ಗಂಟೆಗೆ ಅಂತ ಫಿಕ್ಸ್ ಮಾಡಿದ್ರು. ಅವಾಗೆಲ್ಲ ಕಪ್ಪೆಗಳೆಲ್ಲ ಗುಡ್ಡ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು. ಗುಡ್ಡ ಎತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಆ ಕಪ್ಪೆ ಹೆಂಗೆ ಎತ್ತುತ್ತೆ, ಈ ಕಪ್ಪೆ ಎತ್ತುತ್ತೆ ಅಂತ ಎಲ್ಲರೂ ಅದನ್ನೆಲ್ಲ ಟೀಕೆ ಟಿಪ್ಪಣಿಗಳು ಮಾಡ್ತಾ ಇದ್ರು. ಎಲ್ಲ ಜನರೆಲ್ಲ ಕೂಗೋದು ಮಾಡೋದು ನೋಡಿ ಎಲ್ಲ ಕಪ್ಪೆಗಳೇನಪ್ಪ ಅಂದರೆ ಒಂದೊಂದೇ ಒಂದೊಂದೇ ಕೆಳಗೆ ಬೀಳ್ತಾ ಇತ್ತು. ಒಂದು ಕಪ್ಪೆ ಮಾತ್ರ ಸೀದಾ ಹೋಗಿ ಮೇಲೆ ನಿಂತಿತ್ತು. ಅಂದರೆ ಆ ಕಪ್ಪೆ ವಿನ್ ಆಯಿತು ಅಂತ. ಅವಾಗ ಎಲ್ಲರೂ ಏನಪ್ಪ ಅಂತಂದ್ರೆ, ಅಪ್ಪ ಈ ಕಪ್ಪೆ ಗೆದ್ದೋಗ್ಬಿಡ್ತಲ್ಲಪ್ಪ ಅಂತ ಎಲ್ಲ ಚಪ್ಪಾಳೆ ತಟ್ಟಿದ್ರು. ಇದಕ್ಕೆ ಕಾರಣ ಏನಾದರೂ ಹೇಳ್ತೀರಾ ಯಾರು ಅಂತ ಹೇಳ್ತೀರಾ? ಆ ಕಪ್ಪೆ ಗೆಲ್ತು, ಬೇರೆ ಕಪ್ಪೆಗಳೆಲ್ಲ ಕೆಳಗೆ ಬಿದ್ದವು, ಏನು ಕಾರಣ?
Confidence.
Over confidence, correct. ಆ ಕಪ್ಪೆಗೆ ಏನಪ್ಪ ಅಂದ್ರೆ ನಾನು ಎತ್ತಲೇಬೇಕು ಅಂತ ಒಂದು ಓವರ್ ಕಾನ್ಫಿಡೆನ್ಸ್ ಇತ್ತು. ಎರಡನೇದು ಏನಪ್ಪ ಅಂದರೆ ಆ ಕಪ್ಪೆ ಕಿವುಡು ಕಪ್ಪೆ ಆಗಿತ್ತು,
ಯಾಕೆ ಮಾತು?
ಹೌದಾ? ಯಾರು ಜನರು ಟೀಕೆ ಟಿಪ್ಪಣಿ ಏನು ಮಾಡಿದ್ರೆ ಕೂಡ ಅದಕ್ಕೆ ಏನು ಕೇಳಿಸ್ತಾ ಇದ್ದಿಲ್ಲ, ಅದು ಸೀದಾ ಹೋಗಿ ಮೇಲೆ ಬೀಳ್ತು. ಅದಕ್ಕೋಸ್ಕರ ಏನಪ್ಪ ಅಂತಂದರೆ ನಾವು ಕೂಡ ಯಾವ ಥರ ಇರಬೇಕಪ್ಪ ಅಂತಂದರೆ ಯಾವಾಗಲೂ ಒಂದು ಆತ್ಮವಿಶ್ವಾಸ ಇಟ್ಕೊಂಡಿರ್ಬೇಕು. ಏನಾದರೂ ನಾವು ಕೆಲಸ ಸಾಧನೆ ಮಾಡ್ತಾ ಇದ್ದೀವಿ ಅಂತಂದರೆ ಯಾರ ಮಾತಿಗೂ ನಾವು ಲಕ್ಷ್ಯ ವಹಿಸ್ಬಾರ್ದು. ನಾವು ಈ ಗುರಿ ಇದೆ, ಇದನ್ನ ಸಾಧನೆ ಮಾಡ್ತೀವಿ ಅಂತ ಆತ್ಮವಿಶ್ವಾಸ ಯಾರಿಗೆ ಬೇಕು? ನಮಗೆ ಇರಬೇಕು, ಹೌದಾ? ಈಗ ನೋಡಿ, ಸರ್ಕಾರ ಸ್ಕೀಮಿಂದ ನಿಮಗೆ 30 ದಿನಗಳ ಈ ತರಬೇತಿ ಕೊಡ್ತಾ ಇದ್ದಾರೆ ಅಂತಂದರೆ, ಸಾರ್ ಹೇಳ್ತಾ ಇದ್ರು, ನೀವು ಬೆಂಗಳೂರಿಗೆ ಹೋಗಿ ಈ ತರಬೇತಿ ತಗೋಬೇಕಂತಂದರೆ ಎಷ್ಟೆಲ್ಲ ಎಕ್ಸ್ಪೆಂಡಿಚರ್ ಆಗುತ್ತೆ, ಬೆಂಗಳೂರು ಬೇಡ, ಇಲ್ಲೇ ಲೋಕಲ್ ಆಗಿ ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ, ಹೌದಾ? ಆ ಥರ ಒಂದು ಜವಾಬ್ದಾರಿ ಕೊಟ್ಟು ಸರ್ಕಾರದವರು ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೇದಾಗಬೇಕು. ಅವರು ಕೂಡ ಈ ಒಂದು ತರಬೇತಿಯನ್ನು ತಗೊಂಡ್ಕೊಂಡು ನೆಕ್ಸ್ಟ್ ಏನಪ್ಪ ಅಂದರೆ ಭವಿಷ್ಯದಲ್ಲಿ ಅವರಿಗೆ ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ, ಫಸ್ಟ್ ಏನಪ್ಪ ಅಂದರೆ ಉತ್ತಮ ಸಮಾಜ ನಿರ್ಮಾಣ ಮಾಡ್ಬೇಕಂತಂದ್ರೆ ಮೊದಲೇನು ಮಾಡಬೇಕು? ನಮ್ಮ ವೈಯಕ್ತಿಕವಾಗಿ ನಾವು ಚೆನ್ನಾಗಿರ್ಬೇಕು, ಹೌದಾ? ಇದು ಪರ್ಸ್ನಾಲಿಟಿ, ನಮ್ಮ ಪರ್ಸನಾಲಿಟಿಗೆ ಏನಪ್ಪ ಅಂತಂದರೆ ಇವೆಲ್ಲ ಪ್ಲಸ್ ಪಾಯಿಂಟ್ಸು. ನೀವು ಇನ್ನೂ ದುಡಿಲಿಕ್ಕೆ ಇನ್ನೂ ಒಂದು 5-6 ವರ್ಷ, ಇನ್ನೂ ಸ್ವಲ್ಪ ದಿನ ಆಗಿರ್ಬೋದು. ಆದರೆ ಇವಾಗಿಂದನೇ ಇದೇನಪ್ಪ ಅಂದರೆ ನಿಮಗೆ ಒಂದು ಅಡಿಪಾಯ ಇದ್ದಂಗೆ, ಫೌಂಡೇಶನ್. ಈ ಫೌಂಡೇಶನ್ನ ನೀವು ಯಾವ ಥರ ಕಟ್ಟಿದ್ರಿ ಆ ಥರ ಮುಂದೆ ಬಿಲ್ಡಿಂಗು ಮೇಲೆ ಇರುತ್ತೆ, ಹೌದಾ?
ಇನ್ನೊಬ್ಬ ಬಂದಿದ್ದಾರಾ ಕರ್ನಾಟಕ?
ಅದಕ್ಕೋಸ್ಕರ ಏನಪ್ಪ ಅಂತಂದರೆ ಸರ್ಕಾರದವರು ಈ ಕೊಟ್ಟಿರುವ ಒಂದು ಈ ಅವಕಾಶವನ್ನು ತಾವೆಲ್ಲ ಏನಪ್ಪ ಅಂತಂದರೆ ಫುಲ್ ಇನ್ವಾಲ್ವ್ಮೆಂಟ್ ಆಗಿ ಈ ತರಬೇತಿಯನ್ನು ಪಡೆದುಕೊಂಡು ನೀವೇನು ಅಂತಂದರೆ ಇನ್ನು ಮೇಲೆ ಎಲ್ಲ ಇಲಾಖೆಯೊಳಗೆ ಸುಮಾರಷ್ಟು ಸ್ಕೀಮ್ಸ್ ಇದೆ.
ಬರ್ತಾರೆ, ಕರ್ನಾಟಕ ಬರಲ್ಲ, ಅವ್ರ ಮೇಲ್ಗಡೆ ಸ್ಟ್ರೈಟ್ ಬಂದಿದ್ದಾರೆ.
ನೀವು ನಿಮ್ಮ ಜೊತೆಗೆ ಕೂಡ ಅಕ್ಕಪಕ್ಕದವ್ರು ಕೂಡ ಹೇಳ್ಬೇಕು, ಸರ್ಕಾರದಿಂದ ಈ ಥರ ಎಲ್ಲ ಇದೆ, ಸವಲತ್ತುಗಳಿದೆ, ಅದನ್ನು ಪಡ್ಕೊಳ್ಳೋಣ ಅಂತ ತಾವೆಲ್ಲ ಮುಂದೆ ಬರಬೇಕು ಅಂತ ಹೇಳ್ಕೊಳ್ತಾ ನಾನು ಒಂದೆರಡು ಮಾತು.
ಶುಭ ಮಧ್ಯಾಹ್ನ. ಈ ವೇದಿಕೆಯನ್ನು ಅಲಂಕರಿಸಿದ ಗಣ್ಯಮಾನ್ಯರೇ, ನಿಮಗೂ ನಮಸ್ಕಾರಗಳು. ಮತ್ತು ಈ ವೇದಿಕೆಯ ಮುಂಭಾಗವನ್ನು ಅಲಂಕರಿಸಿದ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ, ನಿಮಗೂ ಕೂಡ ಮಧ್ಯಾಹ್ನದ ಶುಭಾಶಯಗಳು.
ಹಾಂ, ಬಂದ್ರಿ. ನಾನು ಬೈಕ್ ಬಂದೀನಿ, ಕೆಳಗಡೆ ಬೈಕ್ ನಿಂತಾವ ಕೆಳಗಡೆ.
ಸೊ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಉದ್ದೇಶ ಏನಪ್ಪ ಅಂದರೆ,
ಅಲ್ಲಿ ಚೆನ್ನಾಗೈತೆ, ಸ್ಟ್ರೈಟ್ ಬರ್ತೀರಾ?
ಈಗ ಕಲ್ಯಾಣ ಕರ್ನಾಟಕ ಅಂತಿದೆ.
ಹಾಂ, ಸರಳ ಚೆನ್ನಾಗೈತೆ ಅದು.
ಕಲ್ಯಾಣ ಕರ್ನಾಟಕ ಯಾಕಾಯಿತು, ಈ ಥರ ಪ್ರಾಂತ್ಯಗಳ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕಲ್ವಾ?
ಅಲ್ಲಿ ಕ್ಲೀನ್ ಮಾಡ್ತಾರೆ, ಕ್ಲೀನಾಗಿ
ಎಲ್ಲರೂ ಆಲ್ಮೋಸ್ಟ್ ಆಲ್ ಆಗಿ ತಿಳಿದುಕೊಂಡಿದ್ದೀರಾ. ಸೊ ಯಾಕೆ ನಾವು ಇತರೆ ಜಿಲ್ಲೆಗಳಿಂದ ನಾವು ಹಿಂದುಳಿದಿದ್ದೀವಿ ಅಂದರೆ ಅದಕ್ಕೆ ಸುಮಾರು ಕಾರಣಗಳಿದ್ದಾವೆ.
ಹಾಂ, ಅಲ್ಲೇ ರೀ, ಬನ್ನಿ, ನಾನು
ನಾವು ಸಹ ಅದನ್ನು ಕೆಲವೊಂದು ಸಬ್ಜೆಕ್ಟ್ನಲ್ಲಿ, ಕೆಲವೊಂದು ವಿಷಯದಲ್ಲಿ ನಾವು ಅದನ್ನು ವಿದ್ಯಾಭ್ಯಾಸ ಮಾಡಿದ್ದೇವೆ, ತಿಳಿದುಕೊಂಡಿದ್ದೆವು ಸಹ. ಸೊ ಯಾಕೆ ಅಂದರೆ ನಿಮಗೆ ಗೊತ್ತು, ನಾವು ನಿಜಾಮರ ಆಳ್ವಿಕೆಯಲ್ಲಿದ್ವಿ. ಹಾಗಾಗಿ ನಮಗೆ ಒಂದು ವರ್ಷ ಒಂದು ತಿಂಗಳು ಕೆಲವು ದಿನಗಳ ನಂತರ ನಮಗೆ ಸೆಪ್ಟೆಂಬರ್ 17, 1948ರಲ್ಲಿ ನಮ್ಮದು ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಆಯಿತು. ಇವೆಲ್ಲ ಗೊತ್ತಿದೆ ಅಲ್ವಾ? ಹಾಗಾಗಿ ಸೆಪ್ಟೆಂಬರ್ 17ನ್ನು ನಾವು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಥವಾ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಸೊ ಇತರೆ ದಕ್ಷಿಣ ಕರ್ನಾಟಕ ಜಿಲ್ಲೆಗಳಿಗಿಂತ, ಅಂದರೆ ಇವು ಇತರೆ ಜಿಲ್ಲೆಗಳಿಗಿಂತ ನಮ್ಮ ಉತ್ತರ ಕರ್ನಾಟಕದ ಜಿಲ್ಲೆಗಳು ಹಿಂದುಳಿಯಲು ಕಾರಣ ಏನಪ್ಪ ಅಂದರೆ ಈ ಥರ ಪ್ರಾಂತ್ಯಗಳಿಂದ, ಅಂದರೆ ಕೆಲವು ರಾಜ್ಯಗಳಿಂದ ಆಳ್ವಿಕೆ ಪಟ್ಟು ನಮಗೆ ಒಂದು ವರ್ಷ ಒಂದು ತಿಂಗಳು ಕೆಲವು ದಿನಗಳ ನಂತರ ನಮಗೆ ಸ್ವಾತಂತ್ರ್ಯ ಸಿಕ್ತು. ಹಾಗಾಗಿ ಕೆಲವು ಸಂಸ್ಥೆ ಆಗಿರ್ಬೋದು, ಕೆಲವೊಂದು ಇಲಾಖೆಗಳಾಗಿರ್ಬೋದು, ಓಕೆನಾ, ಅದರದೇ ಆದಂಥ ಈ ಪ್ರಾಂತ್ಯಗಳು ಇತರೆ ಜಿಲ್ಲೆಗಳ ಥರ ಮೇಲೆ ಬರಲಿ, ಇತರೆ ಜಿಲ್ಲೆಗಳ ಥರ ಇವರಿಗೆ ಎಲ್ಲ ಸೌಲಭ್ಯ ಸಿಕ್ಕು ಇವರು ಸಹ ಕೆಲವೊಂದು ಕ್ಷೇತ್ರ, ಕೆಲವೊಂದು ಇಲಾಖೆಗಳಲ್ಲಿ ಇವರು ಸೌಲಭ್ಯವನ್ನು ಒದಗಿಸಿಕೊಂಡು ಕೆಲವೊಂದು ಜಿಲ್ಲೆಗಳ ಥರ ಇವರು ಸಹ ಮೇಲೆ ಏಳಲಿ ಅನ್ನೋ ಒಂದು ಉದ್ದೇಶದಿಂದ ಕೆಲವು ಇಲಾಖೆಗಳಾಗಿರ್ಬೋದು, ಕೆಲವು ಬ್ಯಾಂಕ್ಗಳಾಗಿರ್ಬೋದು ಮತ್ತು ಇತರೆ ಕೆಲವೊಂದು ಯೋಜನೆಗಳು ಸಹ ಆಗಿರ್ಬೋದು. ಇತ್ತಿನ ದಿನಮಾನಗಳಲ್ಲಿ 106ನೇ ತಿದ್ದುಪಡಿ ಆಯಿತು, ಓಕೆನಾ. ಸಂವಿಧಾನದ ಅಡಿಯಲ್ಲಿ 106ನೇ ತಿದ್ದುಪಡಿಯ ಲಕ್ಷಣಗಳು ಏನು ಹೇಳುತ್ತದೆ ಅಂದರೆ 33% ರಿಸರ್ವೇಷನ್ ಯಾರಿಗೆ ಕೊಡ್ತಾರೆ? ಮಹಿಳೆಯರಿಗೆ ಕೊಡ್ತಾರೆ.
ಓಕೆನಾ? 33% ಮಹಿಳೆಯರಿಗೆ ಕೊಡ್ತಾರೆ. ಯಾಕೆ? ಅವರಿಗೂ ಸಮಾನತೆ ಅನ್ನೋದು ಇರಲಿ. ಅವರು ಎಲ್ಲ ಕ್ಷೇತ್ರದಲ್ಲಿ ಇವತ್ತು ವಿಮಾನ ಹಾರಿಸುವುದರಿಂದ ಈಗ ಯಾವುದೇ ಕ್ಷೇತ್ರಗಳಲ್ಲಿ ನೋಡ್ರಿ, ಅವರಿಗೂ ಸಮಾನತೆ ಅನ್ನೊಂದು ಇರಲಿ ಅನ್ನೋ ಒಂದು ಉದ್ದೇಶದಿಂದ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಈ ಕ್ಷೇತ್ರದಲ್ಲೂ ಮಹಿಳೆಯರು ಬರಲಿ, ಎಲ್ಲರಿಗೂ ಸಮಾನತೆ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಇವರೆಲ್ಲರೂ ಗಣ್ಯಮಾನ್ಯರು ಇದನ್ನು ಪರಿಗಣನೆಗೆ ತೆಗೆದುಕೊಂಡು ಎಲ್ಲರಿಗೂ ಸಮಾನತೆ ಕೊಡೋಣ, ಎಲ್ಲರಿಗೂ ಉದ್ಯೋಗ ಸೃಷ್ಟಿ ಮಾಡೋಣ ಅಂತೇಳಿ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಮಾಡ್ಕೊಡೋಣ ಅಂತೇಳಿ ಮಾಡ್ತಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಇದನ್ನೇ ಯಾಕೆ ಮಾಡಬೇಕು ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗ್? ಈಗ ನಾವು ಅಪ್ ಟು ನಂದು ಎಕ್ಸಾಂಪಲ್ ತಗೊಳ್ಳಿ, ನಂದು MSc B.Ed qualification ಆಗಿದೆ, ಓಕೆನಾ? ಈಗ ಕೆಲವರು M.Ed ಆಗಿರ್ಬೋದು, MPhil ಆಗಿರ್ಬೋದು, PhD ಆಗಿರ್ಬೋದು, BSc, BA, anythings, ಓಕೆನಾ? ಯಾವುದೇ ಒಂದು ಕ್ವಾಲಿಫಿಕೇಶನ್ ತಗೊಳ್ಳಿ, ನಮ್ಮ ಸರ್ಟಿಫಿಕೇಟ್ ನಮಗೆ ಕೆಲವೊಂದು ಸರಿ ಕೆಲ್ಸಕ್ಕೆ ಬರೋದಿಲ್ಲ. ಅರ್ಥ ಆಗಿದೆಯಲ್ವಾ? ನಮ್ಮ ಸರ್ಟಿಫಿಕೇಟ್ ನಮಗೆ ಕೆಲ್ಸಕ್ಕೆ ಬರೋದಿಲ್ಲ. ಬೇರೆ ಇತರೆ ಅಡಿಷನಲ್ ಕೋರ್ಸ್ ಇರ್ತಾವಲ್ವಾ, ಆ ಕೋರ್ಸ್ ವಿತ್ ನಮ್ಮ ಸಬ್ಜೆಕ್ಟ್ ಕೋರ್ಸಸ್, ಇವು ಎರಡರ ಜೋಡಿಯಿಂದ ನಾವು ಏನಾದರೂ ನಮ್ಮ ಫ್ಯೂಚರ್ನ ಉದ್ಯೋಗಕ್ಕೋಸ್ಕರ ಅದನ್ನು ಪಡ್ಕೋಬೋದು. ಹಾಗಾಗಿ ಈ ಥರ ಅಡಿಷನಲ್ ಸರ್ಟಿಫಿಕೇಟ್ ನಮಗೆ ಹಾರ್ಡ್ವೇರ್ ಆ್ಯಂಡ್ ನೆಟ್ವರ್ಕಿಂಗ್ ಸರ್ಟಿಫಿಕೇಟ್ ನಮಗೆ ಯೂಸ್ ಆಗ್ತವೆ ಅಂತ ಹೇಳ್ತಾ ನನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.